ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಈಗಾಗಲೇ ನಿನ್ನೆ ತಾನೇ ಕಾಲ್ಫಾರ್ಮ್ ಆಗಿರುವಂಥ Villegeacountant ಅಂದರೆ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಯಾವೆಲ್ಲ ಪಠ್ಯಕ್ರಮ, ನೇಮಕಾತಿ ವಿಧಾನ, ವಯೋಮಿತಿ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆ ಇದರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದ್ದೇವೆ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, KEA Karnataka examination authority ಈಗಾಗಲೇ ನಿನ್ನೆ ತಾನೇ ಒಂದು ಗ್ರಾಮ ಆಡಳಿತಾಧಿಕಾರಿ, ಮುಂಚೆ ಎಲ್ಲ ಇದು 12ನೇ ತರಗತಿ ಅಂದರೆ PUC exam percentage ಆಧಾರದ ಮೇಲೆ ನಡೀತಾ ಇತ್ತು. ಈಗ ಅದನ್ನು ಒಂದು ನೇಮಕಾತಿ ಪರೀಕ್ಷೆಯ ಮೂಲಕ ಒಂದು ಮಾಡುವಂಥ ಒಂದು ವಿಧಾನವನ್ನು ರಾಜ್ಯ ಸರ್ಕಾರ ಆರಂಭಿಸಿದೆ. 1,000 ಹುದ್ದೆಗಳ ಒಂದು ನೇಮಕಾತಿ ನಡೀತಾ ಇದೆ. ಅದರ ಪಠ್ಯಕ್ರಮ, ಜಿಲ್ಲಾವಾರು ಹುದ್ದೆಗಳು, ಆಯ್ಕೆ ವಿಧಾನ, ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಯಾರೆಲ್ಲ ಬರಿಬೇಕು, ಯಾರೆಲ್ಲ ಬರಿಬಾರ್ದು ಅನ್ನುವಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀವಿ. ನೋಡಿರಿ, ಎಷ್ಟು ಹುದ್ದೆಗಳಿಗೆ ಒಂದು ನೇಮಕಾತಿ ನಡೀತಾ ಇದೆ. ಎಷ್ಟು ಹುದ್ದೆಗಳು ಅಂದರೆ 1,000 ಹುದ್ದೆಗಳಿಗೆ ಒಂದು ನೇಮಕಾತಿ ಒಂದು ನಡೀತಾ ಇರುವಂಥದ್ದು. 1,000 ಹುದ್ದೆಗಳಿಗೆ ನೇಮಕಾತಿ ನಡೀತಿರುವಂಥದ್ದು. ಈ ಒಂದು ನೇಮಕಾತಿ ವಿಧಾನ ಇದು ಇರುವಂಥದ್ದು ಜಿಲ್ಲಾವಾರು ನೇಮಕಾತಿ. ಜಿಲ್ಲೆಗೆ ಇಂತಿಷ್ಟು ಅಂತಿಕೊಂಡು ಹುದ್ದೆಗಳನ್ನ ಕೊಟ್ಟಿರ್ತಾರೆ. ಆ ಹುದ್ದೆಗೆ ಅನುಗುಣವಾಗಿ ಇಲ್ಲಿ ನೇಮಕಾತಿ ನಡೀತಾ ಇರುವಂಥ. ನೋಡ್ರಿ, ನೀವು ಯಾವುದಾದ್ರೂ ಒಂದು ಹುದ್ದೆಗೆ ಒಂದು ಅರ್ಜಿಯನ್ನು ಹಾಕಬೇಕು. ನಿಮ್ಮನ್ನು ಆಯ್ಕೆಗೆ ಪರಿಗಣಿಸುವುದು ಸಹಿತ ಆ ಒಂದು ಹುದ್ದೆಗೆ ಮಾತ್ರ ಪರಿಗಣಿಸ್ತಾರೆ. ಒಟ್ಟು 1,000 ಕರೆದಿರುವಂಥದ್ದು. ಇನ್ನು ವಿದ್ಯಾರ್ಹತೆ ಏನೇನು ಬೇಕು, ವಿದ್ಯಾರ್ಹತೆ ಅಂದರೆ ಕ್ವಾಲಿಫಿಕೇಷನ್ ಏನೇನು ಇರಬೇಕು ಅಂತಂದಾಗ, ಇದು ಮುಂಚೆಯಿಂದಲೂ PUC ಮೇಲೆ ನಡೀತಾ ಇತ್ತು. ಈಗಲೂ ಸಹಿತ PUC ಅಥವಾ ತತ್ಸಮಾನ, ಅಂದರೆ ಅದಕ್ಕೆ ಈಕ್ವಲೆಂಟ್ ಆಗಿರುವಂಥದ್ದು ತತ್ಸಮಾನ. ಅದೇ ರೀತಿ ಡಿಪ್ಲೊಮಾ ಅಥವಾ JODC, 3 ವರ್ಷಗಳ ಒಂದು JODC, CBSEಯ 12ನೇ ತರಗತಿಯ ಒಂದು ಪಾಸಾಗಿರಬೇಕು, ಅಥವಾ NIOS open national institute of open exam ನಡೆಸುವಂಥ ಉನ್ನತ ಪ್ರೌಢ ಶಿಕ್ಷಣ, ಅಂದರೆ ಶಾಲೆನೇ ಮಧ್ಯದಲ್ಲೇ ತೊರೆತು ಅನಂತರ PUC ಮಾಡ್ಕೊಂಡಿರ್ತಾರಲ್ಲ, ಅವರು ಸಹಿತ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ವಿದ್ಯಾರ್ಥಿ. ಇನ್ನು ವಯೋಮಿತಿ ಎಷ್ಟಿರಬೇಕು? ವಯೋಮಿತಿ ಅಂದ್ರೆ ಏಜು ಎಷ್ಟರ ಒಳಗಡೆ ಇರಬೇಕು, ಅಂದರೆ ಕ್ರಾಸ್ ಆಗಿರಬಾರ್ದು. ಸಾಮಾನ್ಯ ವರ್ಗಕ್ಕೆ 35 ವರ್ಷ ಆಗಿರಬೇಕು, 35 ವರ್ಷದ ಒಳಗಡೆ ಇರಬೇಕು. ಹಿಂದುಳಿದ ವರ್ಗದವರು 38 ವರ್ಷದ ಒಳಗಡೆ ಇರಬೇಕು. SC ST category 1 ಇವರಿಗೆಲ್ಲ ಒಂದು 40 ವರ್ಷದ ಒಂದು ವಯೋಮಿತಿಯನ್ನು ನಿಗದಿಪಡಿಸಿರುವಂಥ.
ಇಷ್ಟು ಏಜಲ್ಲಿ ಇರುವಂಥವರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಅರ್ಜಿ ಸಲ್ಲಿಸುವಂಥ ವಿಧಾನ ಯಾವಾಗ ಆರಂಭ ಆಗುತ್ತಾ ನೋಡಿರಿ. ಅರ್ಜಿ ಸಲ್ಲಿಸುವಂಥ ಒಂದು ಆರಂಭ ಆಗುವಂಥ ವಿಧಾನ ಅದು ಆನ್ಲೈನ್ ಮೂಲಕನೇ ಆರಂಭ. ಆನ್ಲೈನ್ನಲ್ಲಿ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅದು ಮಾರ್ಚ್ 4ರಿಂದ ಏಪ್ರಿಲ್ 3ರವರೆಗೆ ಒಂದು ತಿಂಗಳ ಅವಧಿಯನ್ನು ನೀಡಿರುವಂಥದ್ದು. ಒಂದು ತಿಂಗಳಲ್ಲಿ ನೀವು ನಿಮಗೆ ಇರುವಂಥ ಎಲ್ಲ ಡಾಕ್ಯುಮೆಂಟ್ಸನ್ನು, ಕನ್ನಡ ಮಾಧ್ಯಮ, ಗ್ರಾಮೀಣ, ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇವನ್ನೆಲ್ಲ ನೀವು ರೆಡಿ ಮಾಡಿಕೊಂಡು ಫಸ್ಟು ಮಾರ್ಚ್ 4ರಿಂದ ಏಪ್ರಿಲ್ 3ರವರೆಗೆ. ಈಗಾಗಲೇ ನಿಮ್ಮ ಬಳಿ ಇದ್ದು ಅಂತಂದ್ರೂ ಸಹಿತ, ನಿಮ್ಮ ಹತ್ತಿರ ಇದ್ದು ಅಂತಂದ್ರೂ ಸಹಿತ ನೀವು ಹಾಕ್ಬೋದು. ಮತ್ತು ನಿಮ್ಮ ಹತ್ತಿರ ಇರುವಂಥ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು 5 ವರ್ಷದ ಒಳಗಡೆ ಇರಬೇಕು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ 5 ವರ್ಷದ ಒಳಗಡೆ ಅಂದರೆ 5 ವರ್ಷದ ಹಿಂದ್ಗಡೆ ತೆಗೆಸಿದ್ದು ನಡೆಯುತ್ತೆ. ಆದರೆ 5 ವರ್ಷ ಮೀರಿದ್ರೆ ಮತ್ತೊಮ್ಮೆ ತೆಗೆಸ್ಬೇಕಾಗ್ತದೆ. ಇನ್ನು ಪರೀಕ್ಷಾ ಫೀಸು ಎಷ್ಟಿರತ್ತೆ? ಪರೀಕ್ಷೆಯನ್ನು KEA ಬೋರ್ಡ್ದವ್ರು ಏನು ಅವ್ರದ್ದು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೇಕಾರೆ ಸಾಮಾನ್ಯ ವರ್ಗದವ್ರಿಗೆ ಇಟ್ಟಿರುವಂಥದ್ದು 750 ರೂಪಾಯಿ. 750 ರೂಪಾಯಿ ಫೀಸ್ ಇರುವಂಥದ್ದು. ಇತರೆ ಹಿಂದುಳಿದವ್ರು ಅಂದರೆ 2A, 2B, 3A, 3B ಅವ್ರಿಗೆಲ್ಲ 750. ಇನ್ನು SC, ST category 1 ಮಾಜಿ ಸೈನಿಕರು ಮತ್ತು ಅಂಗವಿಕಲರು, SC ST category 1 ಮಾಜಿ ಸೈನಿಕರು ಅಂಗವಿಕಲರಿಗೆ 500 ರೂಪಾಯಿಗಳ ಒಂದು ಫೀಯನ್ನು ಇಟ್ಟಿರುವಂಥ. ಇಷ್ಟು ಫೀಯನ್ನು ಪೇಡ್ ಮಾಡಿ ಎಕ್ಸಾಮನ್ನು ಕಟ್ಬೋದು. ಪರೀಕ್ಷಾ ದಿನಾಂಕವನ್ನು ನಂತರ ಅವರು ತಿಳಿಸ್ತಾರೆ. ಯಾವಾಗ ತಿಳಿಸ್ತಾರೆ ಅನ್ನುವಂಥದ್ದನ್ನು, ಯಾವಾಗ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ ಅನ್ನುವಂಥದ್ದನ್ನು ಈಗಾಗಲೇ ಏನು ಹೇಳಿಲ್ಲ. ಪರೀಕ್ಷೆ ಅವರು ಕಂಡಕ್ಟ್ ಮಾಡಿದ್ರು ಸಹಿತ ಏನು ಲೋಕಸಭಾ ಒಂದು ಚುನಾವಣೆ ನಡೀತಾ ಇದ್ದಾವೆ, ಆ ಒಂದು ಲೋಕಸಭಾ ಚುನಾವಣೆಗಳು ಮುಗಿದ ನಂತರ, ಲೋಕಸಭಾ ಚುನಾವಣೆ ಮುಗಿದ ನಂತರ ಜೂನಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ಬೋದು. ಇನ್ನು ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ ನೋಡಿ. ಪರೀಕ್ಷಾ ವಿಧಾನ ಅಂತಂದಾಗ ಈ ಒಂದು ಎಕ್ಸಾಮು 2-3 ಪತ್ರಿಕೆಗಳಿಗೆ ನೀವು ಪರೀಕ್ಷೆಯನ್ನು ಬರೀಬೇಕು. ಅದು ಕಡ್ಡಾಯ ಕನ್ನಡ ಎಲ್ಲರೂ ಬರೀಬೇಕಾಗಿಲ್ಲ. ಕೇವಲ ಪ್ರಥಮ ದ್ವಿತೀಯ ಭಾಷೆನ ಯಾರು ತೆಗೆದುಕೊಂಡ್ರಲ್ಲ ಅವ್ರು ಮಾತ್ರ ಬರೀಬೇಕು. ಅಂದರೆ ಉಳಿದಂಥವ್ರೆಲ್ಲರೂ ಸಹಿತ 2 ಪತ್ರಿಕೆಗಳಿಗೆ ಪರೀಕ್ಷೆಯನ್ನು ಬರೀಬೇಕು. ಒಂದು ಸಾಮಾನ್ಯ ಜ್ಞಾನ, ಇನ್ನೊಂದು ಸಂವಹನ ಅಂದರೆ ಕಮ್ಯುನಿಕೇಷನ್ನು. ನೋಡಿ, ಸಾಮಾನ್ಯ ಜ್ಞಾನ ಅಂತಂದಾಗ ಇಲ್ಲಿ GK paper ಇರುತ್ತೆ, ಕಂಪ್ಲೀಟಾಗಿ GK paper ಇರುವಂಥದ್ದು. ಇಲ್ಲಿ GK ಪೇಪರನ್ನು ನೀವು ಅಟೆಂಡ್ ಮಾಡಬೇಕು. ಅನಂತರ ಸಂವಹನದಲ್ಲಿ ನಿಮಗೆ ಕನ್ನಡ 35 ಮಾರ್ಕ್ಸಿಗೆ ಕೇಳ್ತಾರೆ, ಇಂಗ್ಲೀಷು, ಆಮೇಲೆ ಕಂಪ್ಯೂಟರ್. ನೋಡಿ, ಕನ್ನಡ 35, ಇಂಗ್ಲೀಷ್ 35, ಕಂಪ್ಯೂಟರ್ 30, ಒಟ್ಟು 100 ಅಂಕಗಳಿಗೆ ನೀವೇನು ಮಾಡಬೇಕು? ಪರೀಕ್ಷೆಯನ್ನು ಬರೀಬೇಕು. ಅದನ್ನು ಸಂವಹನ ಪತ್ರಿಕೆ ಅಂತಕೊಂಡು ಕರೀತೀವಿ. ಒಂದನೇದು ಸಾಮಾನ್ಯ ಜ್ಞಾನ, ಎರಡನೇದು ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್. ಇನ್ನು ಈ ಎಕ್ಸಾಮ್ಗೆ ಋಣಾತ್ಮಕ ಮೌಲ್ಯಮಾಪನ ಇರುವಂಥದ್ದು. ಋಣಾತ್ಮಕ ಮೌಲ್ಯಮಾಪನ ಅಂದ್ರೆ ನೀವು ಅಟೆಂಡ್ ಮಾಡಿರುವಂಥ ಪ್ರಶ್ನೆ ಏನಾದ್ರು ತಪ್ಪಿದ್ರೆ ಒಂದು ನಾಲ್ಕಾಂಶದಷ್ಟು, ಅಂದರೆ 0.25 ಅಂಕಗಳನ್ನು ನೀವು ಕಳೆದುಕೊಳ್ಳುವಂಥದ್ದು. ಒಂದೇ ಯಾವತ್ತು ನೋಡ್ರಲೆ, ನಿಮಗೆ ಏನಾದರೂ ಎಕ್ಸಾಮಲ್ಲಿ 100ಕ್ಕೆ 100 ಎಲ್ಲ ಮಾರ್ಕ್ ಹಾಕಿ ಬಂದಿದ್ರಿ ಅಂದ್ರೆ, 60 ಮಾರ್ಕ್ಸ್ ಕರೆಕ್ಟ್ ಆಗಿದ್ದು ಅಂತಂದ್ರೆ ಇದರಲ್ಲಿ ನಿಮ್ಮದು 0.25 ಅಂತಂದಾಗ 10 ಅಂಕಗಳನ್ನ ನೀವು ಕಳ್ಕೊತೀರ. ಅಂದರೆ 50 ಮಾರ್ಕ್ಸ್ ಮಾತ್ರ ನಿಮಗೆ ಕರೆಕ್ಟ್ ಮಾರ್ಕ್ಸ್ಗಳು ಉಳಿತಾವೆ. ಇದನ್ನು ಋಣಾತ್ಮಕ ಮೌಲ್ಯಮಾಪನ ಅಂತಕೊಂಡು ಕರಿತೀವಿ. ಅದಕ್ಕಾಗಿ ಆದಷ್ಟು ನೀವು ಚೆನ್ನಾಗಿ ಸ್ಟಡಿ ಮಾಡಿದ್ರೆ ಹತ್ರ ನಿಮಗೆ ಗೊತ್ತಿರುವಂಥ ಒಂದು ಪ್ರಶ್ನೆಗಳಿಗೆ ಮಾತ್ರ ನಿಖರವಾಗಿ ಉತ್ತರವನ್ನು ಬರೆದು ಬರಬಹುದು. ಇನ್ನು ಕಡ್ಡಾಯ ಕನ್ನಡ ಪರೀಕ್ಷೆ ನೋಡಿ, ಕಡ್ಡಾಯ ಕನ್ನಡ ಪರೀಕ್ಷೆ ಇದು 150 ಅಂಕಗಳಿಗೆ ಇರುವಂಥದ್ದು. ಕಡ್ಡಾಯವಾಗಿ ಒಂದು 50 ಅಂಕಗಳನ್ನ ಪಡೀಲೇಬೇಕು ಕಡ್ಡಾಯ ಕನ್ನಡ ಪರೀಕ್ಷೆ. ಇದನ್ನು ರಿಟರ್ನ್ ಎಕ್ಸಾಮ್ ಇಡ್ತಾರೋ, ಲಿಖಿತ ಇಡ್ತಾರೋ ಅಥವಾ ಮಾರ್ಕ್ ಹಾಕೋದು ಇಡ್ತಾರೋ ಅನ್ನುವಂಥದ್ದನ್ನ ಅವ್ರು ಇನ್ನೂ ಏನೂ ಏನು ಮಾಡಿಲ್ಲ ಅಂದ್ರೆ ಹೇಳಿಲ್ಲ. ಲಿಖಿತ ಇಡ್ಬೋದು ಅಥವಾ ಬರೀ OMR sheet, OMR ರೀತಿ ಈ ರೀತಿಯೂ ಇಡ್ಬೋದು. ಆದರೆ ಅವ್ರು ಇನ್ನೂ ಯಾವುದೇ ರೀತಿ ಅದನ್ನು ಹೇಳಿಲ್ಲ. ಲಿಖಿತ ಇಟ್ಟರೂ ಸಹಿತ ಅಲ್ಲಿ ನಿಮಗೆ ಗಾದೆ ಮಾತು, ಸಮಾನಾರ್ಥಕ, ತತ್ಸಮ ತದ್ಭವ, ನುಡಿಗಟ್ಟು, ಪತ್ರಲೇಖನ, ಪ್ರಬಂಧ ಈ ರೀತಿ ಇರತ್ತ. ಈಸಿಯಾಗಿ ನೀವು 50 ಅಂಕವನ್ನು ಪಡಿಬೋದು. ಆದರೆ ಈ ಒಂದು ಪರೀಕ್ಷೆ ಎಲ್ಲರಿಗೆ ಇರಂಗಿಲ್ಲ. ಯಾರಿಗೆ ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ತಾರೆ ಅಂತಂದ್ರೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಒಂದು 1ರಿಂದ 10ನೇ ತರಗತಿವರೆಗೂ, 1ರಿಂದ ಒಂದು 10ನೇ ತರಗತಿ ಏನು ಕಲ್ತಿರ್ತಾರಲ್ಲ ಒಂದು ಪ್ರಾಥಮಿಕ ಪ್ರೌಢ ಶಿಕ್ಷಣ, ಅಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಕನ್ನಡವನ್ನು ಯಾರು ಕಲ್ತಿರಲ್ಲ, ಪ್ರಥಮ ದ್ವಿತೀಯ ಭಾಷೆ ಕನ್ನಡ ಯಾರು ಕಲ್ತಿರಂಗಿಲ್ಲ ಅವ್ರಿಗೆ ಈ ಪರೀಕ್ಷೆ ಇರುತ್ತೆ. ಮತ್ತು ಪ್ರೌಢಶಾಲಾ ಹಂತದಲ್ಲಿ ಕನ್ನಡ ತೃತೀಯ ಭಾಷೆಯಾಗಿ ಕಲ್ತಂಥವ್ರು ಕಡ್ಡಾಯವಾಗಿ ಈ ಪತ್ರಿಕೆಯನ್ನು ಬರೀಬೇಕು. ಕಡ್ಡಾಯವಾಗಿ ಯಾರಿಗೆ ಈ ಪತ್ರಿಕೆ ಅಂತಂದ್ರೆ ಅದು ತೃತೀಯ ಭಾಷೆ, ಥರ್ಡ್ ಲ್ಯಾಂಗ್ವೇಜ್ ಆಗಿ ಕನ್ನಡವನ್ನು ಯಾರು ಕಲ್ತಿರ್ತಾರಲ್ಲ ಅವರು ಒಂದು ಕಡ್ಡಾಯವಾಗಿ ಈ ಒಂದು ಪತ್ರಿಕೆಯನ್ನು ಬರೀಬೇಕಾಗೈತೆ ಮತ್ತು 50 ಅಂಕಗಳನ್ನ ಪಡಿಬೇಕಾಗೈತೆ. ವಿಶೇಷವಾಗಿ ಎಲ್ಲರೂ ಕನ್ನಡ ಮೀಡಿಯಮ್ ಅಥವಾ ಇಂಗ್ಲೀಷ್ ಮೀಡಿಯಮಲ್ಲಿ ಕಲ್ತಿರಂಥವ್ರು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನು ಕಲ್ತಿರ್ತೀರ. ಕಲ್ಲದೇ ಇರುವಂಥವ್ರು ಯಾರು ಅಂದರೆ ವಿಶೇಷವಾಗಿ ಒಂದು ಉರ್ದು ಅಥವಾ ಮರಾಠಿ ಮೀಡಿಯಮ್ ಏನು ಕಲ್ತಿರ್ತಾರಲ್ಲ ಅವರು ತೃತೀಯ ಭಾಷೆಯನ್ನು ಕಲ್ತಿರ್ತಾರೋ ಅವ್ರು ಮಾತ್ರ ಈ ಪರೀಕ್ಷೆಯನ್ನು ಬರೀಬೇಕಾಗ್ತದೆ. ಇನ್ನು ಜಿಲ್ಲಾವಾರು ಹುದ್ದೆಗಳ ಒಂದು ಮಾಹಿತಿಯನ್ನು ನೋಡ್ಕೊಂಡು ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಯಾವ ಒಂದು ಜಿಲ್ಲೆಗೆ ನಿಮ್ಮ ಒಂದು ಕಾಸ್ಟ್ಗೆ ಹುದ್ದೆಗಳು ಅದಾವು ಅನ್ನುವಂಥದ್ದನ್ನ ಇನ್ನೂ ಅವ್ರು ಬಿಟ್ಟಿಲ್ಲ, ಇನ್ನು ಬಿಡ್ತಾರೆ ಅವರು ಒಂದು ವೆಬ್ಸೈಟಲ್ಲಿ, ಕೆ ವೆಬ್ಸೈಟಲ್ಲಿ. ಅದನ್ನು ನೋಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರ್ಗಿ 67, ರಾಯಚೂರು 4, ಕೊಪ್ಪಳ 16, ಬಳ್ಳಾರಿ 4, ಬೀದರ್ 19, ಯಾದಗಿರಿ 1, ವಿಜಯನಗರ 10 ಇಷ್ಟು ಹುದ್ದೆಗಳಿರುವಂಥದ್ದು. ಇನ್ನು ಇತರೆ ಜಿಲ್ಲೆಗಳಲ್ಲಿ ಬೆಂಗಳೂರು 32, ಬೆಂಗಳೂರು ಗ್ರಾಮಾಂತರ 34, ಚಿತ್ರದುರ್ಗ 32, ಕೋಲಾರ 45, ತುಮಕೂರು 73, ಈ ರೀತಿ ಒಂದು ಹುದ್ದೆಗಳ ಒಂದು ಮಾಹಿತಿ ಐತಿ. ಇದನ್ನು ಸ್ಕ್ರೀನ್ಶಾಟ್ ತಗೋರಿ ನೀವು. ಆಮೇಲೆ ಅವರು ಕಾಸ್ಟ್ ವೈಸು ಲಿಸ್ಟನ್ನು ಬಿಡ್ತಾರೆ, ಯಾವ ಜಿಲ್ಲೆಗೆ ಯಾವ ಕಾಸ್ಟ್ಗೆ ಎಷ್ಟು ಸೀಟ್ ಅದಾವ ಅನ್ನುವಂಥದ್ದನ್ನ ನೋಡ್ಕೊಂಡು ಏನು ಮಾಡಬೇಕು ಅಂದರೆ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ನೀವು ಅರ್ಜಿಯನ್ನು ಸಲ್ಲಿಸಿದ ನಂತರ ಆ ಜಿಲ್ಲೆಗೆ ಸಂಬಂಧಿಸಿದಂತೆ ಮಾತ್ರ ನಿಮ್ಮನ್ನು ಆಯ್ಕೆಗೆ ಪರಿಗಣಿಸುವಂಥದ್ದು. ಇನ್ನು ಯಾವೆಲ್ಲ ಒಂದು ಬುಕ್ಸು ಮಾರ್ಕೆಟಲ್ಲಿ ಅವೈಲೇಬಲ್ ಇದಾವೆ ಮತ್ತು ನಮ್ಮದು ವಿದ್ಯಾಶಾರದೆ ಬುಕ್ ಹೌಸ್ ವತಿಯಿಂದ ನಿಮಗೆ ಬೇಕಾದಂಥ ಒಂದು ಪುಸ್ತಕಗಳನ್ನು ಸಹಿತ ರಿಯಾಯಿತಿ ದರದಲ್ಲಿ ಮತ್ತು ಉಚಿತವಾದ ಶಿಪ್ಪಿಂಗ್ನೊಂದಿಗೆ ಸಹಿತ ಕಳಿಸ್ಕೊಡ್ತೀವಿ. ನೋಡಿರಿ, ಯಾವೆಲ್ಲ ಓದಬೇಕು ಇವು ಇಂಪಾರ್ಟೆಂಟ್ ಬುಕ್ಸು. ನಿಮಗೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ ಅರವಿಂದ್ ಇಂಡಿಯಾ ಅವ್ರದ್ದು ಒಂದು ವರ್ಷದ ಒಂದು current affairs 2023 complete current affairs book ಇರುವಂಥದ್ದು. ಇದರ ಒಂದು ಬೆಲೆ ಬಂದುಬಿಟ್ಟು 250 ರೂಪಾಯಿ ಇರುವಂಥದ್ದು. ಇನ್ನು ಸಾಮಾನ್ಯ ಕನ್ನಡ KM Suresh ಅವ್ರದ್ದು. ಇದರಲ್ಲಿ ಕನ್ನಡ ಗ್ರಾಮರು, ಆಮೇಲೆ ಸಾಹಿತ್ಯ, ಭಾಷಾಶಾಸ್ತ್ರ ಇವೆಲ್ಲ ಕಂಪ್ಲೀಟ್ ಆಗಿರುವಂಥದ್ದು. ಇದು ರೇಟ್ ಇದರ ರೇಟು 390 ರೂಪಾಯಿ ಇರುವಂಥದ್ದು. ಇದನ್ನು ಸಹಿತ ನೀವು ಅಧ್ಯಯನ ಮಾಡ್ಬೋದು, ಯಾಕಂದ್ರೆ ಕನ್ನಡ 35 ಅಂಕ ನೀವು ಬರೀಬೇಕಾಗ್ತದೆ. ಇನ್ನು ಕಂಪ್ಯೂಟರ್ ನಾಲೆಜ್, ಕಂಪ್ಯೂಟರ್ ಮೇಲೆ 30 ಅಂಕಗಳಿರುತ್ತೆ. ಇದು ಉನ್ನತಿ ಪ್ರಕಾಶನ ಅವ್ರದ್ದು, ಗೌತಮ್ ಅವ್ರದ್ದು ಚೆನ್ನಾಗಿರುವಂಥದ್ದು. ಇದರ ಒಂದು ಬೆಲೆ 280 ರೂಪಾಯಿ ಇರುವಂಥದ್ದು. ಇನ್ನು ಹಿಂದಿನ ಒಂದು KPSC group C ಪರೀಕ್ಷೆಗಳ ಒಂದು ಹಿಂದಿನ ಪತ್ರಿಕೆಗಳು ವಿವರಣಾತ್ಮಕವಾಗಿರುವಂಥ ಒಂದು ಪುಸ್ತಕ ಅವೈಲೇಬಲ್ ಇರುವಂಥದ್ದು. ಅದು ಸಹಿತ ಸಂವಹನ ಪತ್ರಿಕೆ ಪೇಪರ್ 2ದು ಒಂದು ರೇಟ್ ಬಂದುಬಿಟ್ಟು ಇದು 400.
50 ರೂಪಾಯಿ ಇರುವಂಥದ್ದು. ಲಕ್ಷ್ಮಣ್ ಗಡೇಕರ್ ಅವರು ಬರೆದಿರುವಂಥದ್ದು. ಇವರ ಒಂದು ಎಲ್ಲ ಪುಸ್ತಕಗಳು ಅತಿ ಚೆನ್ನಾಗಿ ಮೂಡಿ ಬರ್ತಾ ಇರುವಂಥದ್ದು. ಈಗ GPSTR ಆಗಿರ್ಬೋದು, TET ಆಗಿರ್ಬೋದು, HSTR ಆಗಿರ್ಬೋದು, ಎಲ್ಲ ಒಂದು ಪರೀಕ್ಷೆ ಬರೆದಿರುವಂಥದ್ದು. ಇದು ಸಹಿತ ನಿಮ್ಮ ಒಂದು KEA ಎಕ್ಸಾಮ್ಗೆ ಅತಿ ಅವಶ್ಯಕವಾಗಿ ಬೇಕಾಗುವಂಥದ್ದು. ಸಂವಹನ ಪತ್ರಿಕೆ ವಿವರಣಾತ್ಮಕವಾಗಿ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ಗಳನ್ನು ಹಿಂದಿನ ಎಲ್ಲ ಪರೀಕ್ಷೆಗಳ ವಿವರಣಾತ್ಮಕ ವಿವರಣೆಯನ್ನು ಹೊಂದಿರುವಂಥದ್ದು. 450 ರೂಪಾಯಿ. ಇದು ಸಹಿತ ಅವೈಲೇಬಲ್ ಇರುವಂಥದ್ದು. ಇನ್ನು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಣ್ ಗಡೇಕರ್ ಸರ್ ಅವರು ಬರೆದಿರುವಂಥ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳ ವಿವರಣಾತ್ಮಕ ವಿಶ್ಲೇಷಣೆ ಇರುವಂಥದ್ದು. ಅದು ಇದರ ಒಂದು ಬೆಲೆ ಬಂದುಬಿಟ್ಟು ಇದರದ್ದು 460 ರೂಪಾಯಿ. ಇನ್ನು ಶಿವಕುಮಾರ್ ಮಾವಳಿಯವರು ಬರೆದಿರುವಂಥ ಜನರಲ್ ಇಂಗ್ಲೀಷ್, ಸಾಮಾನ್ಯ ಇಂಗ್ಲೀಷ್, ಇದರ ಬೆಲೆ 200 ರೂಪಾಯಿ ಇರುವಂಥದ್ದು. ಇದನ್ನು ಸಹಿತ ತೊಗೋಬೋದು. ಇನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಕಂಪ್ಯೂಟರ್ ನಮಗೆ ಬುಕ್ ಬೇಕಾಗಿತ್ತು ಅಂತನ್ನುವಂಥವ್ರು ಅವ್ರಿಗೆ ಗೌತಮ್ ಅವರೇ ಬರೆದಿರುವಂಥ ಒಂದು ಬುಕ್ ಇರುವಂಥದ್ದು 250 ರೂಪಾಯಿ. ಇನ್ನು ಸಾಮಾನ್ಯ ಕನ್ನಡ ಲಕ್ಷ್ಮೀ ಅಭಿರಾಮ್ ಅವ್ರದ್ದು ಅವೈಲೇಬಲ್ ಇರುವಂಥದ್ದು.